Day out resort ಬನ್ನಿ, 1000 ಕೊಡಿ, 1200 ಕೊಡಿ, ಬೆಳಗ್ಗೆ ಸಂಜೆವರೆಗೂ ನಿಮ್ದೇ ಆಟ, Unlimited ಊಟ ಅಂತೆಲ್ಲ ಹೇಳ್ತಾ ಇರ್ತಾರೆ. Unlimited ಆಟ ಅಂತೂ ಆಡಾಯ್ತು, ನಿಜವಾಗ್ಲೂ Unlimited ನಾನ್ ವೆಜ್ ಊಟ ಹಾಕ್ತಾರ ಅಂತ ನೋಡ್ಬಿಡೋ ಬನ್ನಿ.
ರೆಸಾರ್ಟ್ಗೆ ಎಂಟ್ರಿ ಆಯಿತು. ಇವಾಗ ಸದ್ಯಕ್ಕೆ ಹೊಟ್ಟೆಪಾಡು ನೋಡ್ಕೋಬೇಕು, ಆಮೇಲೆ ಮಿಕ್ಕಿದ್ದಲ್ಲ.
ಟೈಮು 2:30 ಆಗೋಯ್ತು. ನಾನ್ ವೆಜ್ ಬಟರ್ಸ್ಗಳೇ ತುಂಬ ಜನ ಇದ್ದಾರೆ ಅಂತ ಅನಿಸ್ತಾ ಇದೆ. ಸೊ ಐಟಮ್ಗಳವ ಅಂತ ನೋಡ್ತಾ ಇದೀವಿ. ಸೊ ಮಟನ್ ಪಲಾವ್ ಅಂತ ಕಾಣಿಸ್ತಾ ಇದೆ. ಸೊ ಪಲಾವಲ್ಲಿ ಬರೀ ರೈಸ್ ಮಾತ್ರ ಇದೆ, ಮಟನ್ ಪೀಸ್ ಕಾಣಿಸ್ತಾ ಇಲ್ಲ. ಸೊ ಇದು ಚಿಕನ್ ಪೆಪ್ಪರ್ ಅಂತೆ. ಸೊ ಇದು ಒಂದು ರೇಂಜ್ ಕ್ವಾಂಟಿಟಿ ಇದೆ, ಮಟನ್ನು ಅಲ್ಲಲ್ಲೇ ಇದೆ ನೋಡವ. ಅದು ಬಿಟ್ಬಿಟ್ಟು ಬೋಟಿ ಇಟ್ಟವ್ರೆ. ನಾನ್ ವೆಜ್ ತಿನ್ನೋರಿಗೆ ಒಂದು ಎರಡು ಐಟಮ್ ಇದೆ, ವೆಜಿಟೇರಿಯನ್ಗೆ ಬೇಜಾನ್ ಆಪ್ಷನ್ ಇದೆ. ತಿಳಿಸಾರು, ಅನ್ನ, ಗೀ ರೈಸು, ಒಂದು ಎರಡು ಮೂರು ಥರ ಕರಿ, ರೋಟಿ ಬಾಟಿ, ಏನೇನೋ ಬೇಜಾನ್ ಐಟಮ್ಗಳವೆ. ಸೊ ಖಾಲಿ ಆಯ್ತಿದ್ದಂಗೆ ಫಿಲ್ ಮಾಡ್ತಿದ್ರೆ ಅದೊಂಥರ ಖುಷಿ ವಿಚಾರ. ಸೊ ಪೆಪ್ಪರ್ ಚಿಕನ್ ಗಮ್ ಅಂತ ಹೊಡಿತಾ ಇದೆ. ಸೊ ಆಮೇಲೆ ಬ್ಯಾಟಿಂಗ್ ಮಾಡವ, ಮೊದಲು ಏನೇನೆಲ್ಲ ಐತೆ ಅಂತ ನೋಡ್ಬಿಡವ ಬನ್ನಿ. ಭಾರಿ ಡಿಮ್ಯಾಂಡಲ್ಲಿ ಊಟ ಸರ್ವ್ ಆಗ್ತಾ ಇದೆ. ಹಂಗೆ ಮಧ್ಯ ಮಧ್ಯ ಗ್ಯಾಪಲ್ಲಿ ತೋರಿಸ್ತಾ ಇದೀನಿ ಏನೆಲ್ಲ ಐತೆ ಅಂತ. ವೆಜ್ ಕರಿ ಇದೆ ಒಂದೆರಡು, ರೋಟಿ, ಗೀ ರೈಸು, ವೈಟ್ ರೈಸು, ಸಲಾಡು ಅಂತ ತುಂಬಾ ಐಟಮ್ಗಳೈತೆ. ಗೋಬಿ ಬೇರೆ ಇದೆ. ಒಬ್ಬ ಆಹಾರ ಪ್ರೇಮಿ ಊಟನ ಹಿಂಗೆ ನೋಡ್ತಾ ಇದ್ರೆ ಮಹಾಪಾಪ ಆಗ್ಬಿಡುತ್ತೆ. ಬನ್ನಿ ಬ್ಯಾಟಿಂಗ್ ಶುರು ಹಚ್ಕೊಬಿಡವ.
ಸೂಪಿಂದ
ಸ್ಟಾರ್ಟಿಂಗ್ಗೆ ಸಸ್ಯಾಹಾರಿ ಆಹಾರ ತಿನ್ನೋ ಯಾವುದೇ ಮನ್ಸಿಲ್ಲ. ಕೊನೇಲಿ ಬೇಕಾದ್ರೆ ಸ್ವಲ್ಪ ತಿಳಿಸಾರು ಟ್ರೈ ಮಾಡವ. ಸೊ ಸದ್ಯಕ್ಕೆ ನಮ್ಮ ಐಟಮ್ ಹತ್ರ ಹೋಗ್ಬಿಡವ ಬನ್ನಿ ಇವಾಗ.
ನಮ್ಮ ಐಟಮ್ ಇಲ್ಲ ಐತೆ, ಅಂದರೆ ಆ ಕಡೆ
ಸೊ ಮಟನ್ ಪಲಾವ್ ಹಾಕೋಬಿಡವ, ತಡ ಮಾಡಿದೆ. ಸೊ ಬರೀ ರೈಸೇ ಇದೆ ಅಂತ ಅನ್ಕೊಂಡೆ, ಆಮೇಲೆ ಆಮೇಲೆ ನೋಡಿದೆ ಒಳಗಡೆ ಇದೆ ಮಟನ್ನು. ಸೊ ಸದ್ಯಕ್ಕೆ ಎಷ್ಟಾಗುತ್ತೆ ಅಷ್ಟು ಹಾಕಬಿಟ್ಟು ಸರಿಯಾಗಿ ಬ್ಯಾಟಿಂಗ್ ಮಾಡಲೇಬೇಕು. ಮಟನ್ ಪಲಾವಿಂದನೇ ಒಬ್ಬ ಅಣ್ಣ ನಿಂತವನೆ, ಕಡಿಮೆ ಹಾಕಳಿ, ಅಷ್ಟು ಹಾಕಳಿ, ಇಷ್ಟು ಹಾಕಳಿ ಅಂತ ಅಂತಾರ ಅಂತ ಅನ್ಕೊಂಡೆ. ಸೊ ಅಣ್ಣ ಮೂಗ್ ಬಸ್ಸು ನಂಗೆ ನಿಂತವನೆ, ಪಾಪ ಏನು ಮಾತಾಡ್ತಿಲ್ಲ. ಸೊ ನಮ್ಗೆ ಎಷ್ಟು ಬೇಕು ಅಷ್ಟು ಹಾಕೊಂಡು ತಿನ್ಬೋದು.
ಪ್ರಭಾ Unlimited ಸಿಕ್ತಾಗ ಹೊಡೆದು ಬಿಡ್ಬೇಕು, ಹಿಂಗೆ ಬಿಡಕ್ಕೆ ಹೋಗ್ಬಾರ್ದು. ಬೋಟಿ ತಿಂತೀಯ ಗುರು ಬಂದ್ಬಿಟ್ಟು? ಬೋಟಿನ ವೆಜ್ ಬೋಟಿ.
ನಾನ್ ವೆಜ್ ಬೋಟಿ ಅಲ್ಲ, ವೆಜ್ ಬೋಟಿ.
ಪ್ಲೇಸ್ ನೋಡಿ, ಎಂಥ ಪ್ಲೇಸಲ್ಲಿ ಎಂಥ ಊಟ. ಸೊ ಟೇಸ್ಟ್ ಎಲ್ಲ ಹೆಂಗೈತೆ ನೋಡುವ.
ಮೊದಲು ಪೆಪ್ಪರ್ ಚಿಕನ್ ಜೊತೆಗೆ ಈ ಚಪಾತಿನೋ ರೋಟಿ ಥರ ಇದೆಯಲ್ಲ ಅದನ್ನ ಟ್ರೈ ಮಾಡ್ಬಿಡವ, ಹೆಂಗೈತೆ ಅಂತ ನೋಡೋಣ. Unlimited ಕೊಡ್ತೀನಿ ಅಂತ ಟೇಸ್ಟ್ ಎಲ್ಲ ಏನಾರು ಎಡ್ವರ್ಟ್ ಮಾಡ್ಬಿಟ್ಟವ್ರ ಅಂತ, ಎಡ್ವರ್ಟ್ ಮಾಡ್ಬಿಟ್ರೆ ಮತ್ತೆ ಜನ ಬರಲ್ವಲ್ಲ. ಸೊ ಹೆಂಗೈತೆ ಟೇಸ್ಟ್ ನೋಡ್ಬಿಡವ ಮೊದಲು.
ಪೆಪ್ಪರ್ ಚಿಕನ್ ಮಾತ್ರ ಖಾರ್ ಖಾರವಾಗಿ ಸಕ್ಕತ್ತಾಗೈತೆ. ಈ ವೆದರ್ಗೂ ಅಲ್ಟಿ ಅಲ್ಟಿ. ನೆಕ್ಸ್ಟು ಪಲಾವ್. ಸೊ ಪೀಸು ಐತೆ, ಮಟನ್ ಪಲಾವ್, ಚಿಕನ್ ಪಲಾವ್ ಅಲ್ಲ, ಮಟನ್ ಪಲಾವು. ಹೆಂಗೈತೆ ಫುಡ್ಡು?
ಸೂಪರ್ ಮಾಡೋರೆ.
ದಾಲ್ ತುಂಬಾ ಚೆನ್ನಾಗಿದೆ.
ಫ್ಲೇವರ್ ಮಾತ್ರ ಅಲ್ಟಿ. ಹಿಂಗಿರ್ಬೇಕಂದ್ರೆ ಹಿಂಗಿರ್ಬೇಕು.
ರೋಟಿಗೆ ದಾಲ್ ಅಂತೂ ತುಂಬಾ ಚೆನ್ನಾಗಿದೆ.
ದಾಲ್ ತಿಂತಾ ಇದ್ದೀರಾ ನೀವು? ಚಿಕನ್ ಪೆಪ್ಪರಲ್ಲಿ ತಿನ್ನಿ, ಚೆನ್ನಾಗೈತೆ.
ಚೆನ್ನಾಗಿದೆ.
ಓ ವೆಜ್ಜು ಅಲ್ಟಿಮೇಟ್ ಮಾತ್ರ. ಬರೀ ಒಂದು ತುತ್ತಿಗೆ ಹೇಳ್ತಾ ಇದೀನಿ, ಇವೆಲ್ಲ ಖಾಲಿ ಮಾಡಬೇಕು ನಾವು.
ಪೀಸ್ ಎಲ್ಲ ನೀಟಾಗಿ ಬೆಂದಂಗೈತೆ. RV ಖುಷಿ. ಇನ್ನು ಈ ತಟ್ಟೆ ಖಾಲಿ ಮಾಡಿ ಇನ್ನು ಜಾಸ್ತಿ ತಟ್ಟೆಗಳು ಹಾಕಬೇಕು.
ಮೊದಲನೇ ರೌಂಡ್ ಮುಗಿಸಿ ಎರಡನೇ ರೌಂಡ್. ನಿಜವಾಗ್ಲೂ ಚಿಕನ್ ಮಟನ್ ಪಲಾವ್ ಚೆನ್ನಾಗಿದೆ. ಮಟನ್ ಪಲಾವ್ ಅಲ್ಲಿ ಎರಡನೇ ರೌಂಡ್ ಹೋದಾಗ ಮಟನ್ ಖಾಲಿ ಆಗ್ಬಿಟ್ಟಿತ್ತು.
ಮುಗೀತು ರೌಂಡ್ 3.
ದಯವಿಟ್ಟು ವೆಜಿಟೇರಿಯನ್ ಫುಡ್ ರಿವ್ಯೂ ಕೇಳಕ್ ಹೋಗ್ಬೇಡಿ. ನಾನ್ ವೆಜ್ ಅಷ್ಟೊಂದು ಚೆನ್ನಾಗಿರೋದ್ರಿಂದ ವೆಜಿಟೇರಿಯನ್ ಕಡೆ ತಿರುಗು ನೋಡ್ಲಿಲ್ಲ ನಾನು. ಬಟ್ ವೆಜಿಟೇರಿಯನ್ ಫುಡ್ ತಿಂದವರೆಲ್ಲ ಚೆನ್ನಾಗಿದೆ ಅಂತ ಹೇಳಿದ್ರು.
ಮೊಸರನ್ನ ಮೊಸರನ್ನ ಥರನೇ ಇರುತ್ತೆ, ಇನ್ನಂಗಿರುತ್ತೆ.
ಮೊಸರನ್ನ, ಬಿರಿಯಾನಿ, ಪೆಪ್ಪರ್ ಚಿಕನ್ ಎಲ್ಲ ತಿಂದ್ಮೇಲೆ ನೋಡಿ ಇವಾಗ ಫಿಂಗರ್ ಚಿಪ್ಸ್ ಎಲ್ಲ ಇವತ್ತು ಒಪ್ಪ ಆಗ್ಬಿಡ್ತಾ ಇದೆ ಹೊಟ್ಟೆ ಒಳಗೆ. ಇದು ರೌಂಡ್ ನಂಬರ್ 4. ಮೊಸರನ್ನ ತಿಂದು ಕೈ ತೊಳೆಯುವ ಅಂತ ಹೋಗ್ತಿದ್ರೆ ಪೆಪ್ಪರ್ ಚಿಕನ್ ಖಾಲಿ ಆಯ್ತು ಅಂತ ಯಾವ್ದೋ ಗ್ರೀನ್ ಚಿಕನ್ ಅಂತ ಮಾಡ್ಕೊ ಬಂದವ್ರೆ. ತಿನ್ಲಿಲ್ಲ ಅಂದ್ರೆ ಬೇಜಾರ್ ಮಾಡ್ಕೋತಾರೆ ರೆಸಾರ್ಟ್ ಅವರು ಅನ್ಬಿಟ್ಟು ಒಂದೇ ಒಂದ್ ಪೀಸ್ ಚಿಕನ್ ಸ್ವಲ್ಪ ರೈಸ್ ಹಾಕೊಂಡ್ ಬಂದಿದ್ದೀನಿ. ಒಳ್ಳೆ ಮನೇಲಿ ಮಾಡೋ ಚಿಕನ್ ಚಾಪ್ಸ್ ರೀತಿ ಸ್ಮೆಲ್ ಬರ್ತಾ ಇದೆ. ರೈಸ್ಗೆ ಸ್ವಲ್ಪ ಗ್ರೇವಿನ ಮಿದ್ದಿಸ್ಕೊಂಡ್ ತಿಂತಿದ್ರೆ ಬೇರೆ ಮಜಾ. ಬನ್ನಿ ಹೆಂಗೈತೆ ಅಂತ ಟೇಸ್ಟ್ ನೋಡ್ಬಿಡವ.
ಸಖತ್ತಾಯ್ತು.
4 ರೌಂಡ್ ಚೆನ್ನಾಗಿ ಬ್ಯಾಟಿಂಗ್ ಮಾಡಾಯ್ತು. ನಿಜವಾಗ್ಲೂ ಅನ್ಲಿಮಿಟೆಡ್. ಚಿಕನ್ ಅಂತೂ ಅನ್ಲಿಮಿಟೆಡ್ ಆಗಿತ್ತು. ಮಟನ್ ಪಲಾವ್ ಇತ್ತಲ್ಲ, ಅದರಲ್ಲಿ ಮಟನ್ ಕಡಿಮೆ ಇತ್ತು, ಪಲಾವ್ ರೈಸೇ ಜಾಸ್ತಿ ತಿಂದಿದ್ದು. ಸೊ ಮಟನ್ ಒಂದು ರೇಂಜಿಗೆ ಸಿಕ್ಬಿಟ್ಟಿದ್ರೆ ಒಳ್ಳೆ ಮಜಾ ಬಂದ್ಬಿಡ್ತಿತ್ತು. ಊಟ ಎಲ್ಲ ಮಾಡಾಯ್ತು, ಆದ್ರೆ ಸಿಹಿ ತಿಂಡಿ ಇದೆಯಾ ಅಂತ ನೋಡವ ಅಂತ ಹುಡುಕ್ತಾ ಇದ್ದೆ. ನೋಡಿದ್ರೆ ಮಟನ್ ಪಲಾವ್ ಖಾಲಿ ಆಯ್ತು ಅಂತ ಮತ್ತೆ ಮಟನ್ ಚಾಪ್ಸ್ ತಂದಿಟ್ಟವ್ರೆ. ಇವಾಗ ಮಟನ್ ಚಾಪ್ಸ್ ತಿನ್ಲಿಲ್ಲ ಅಂದ್ರೆ ಮತ್ತೆ ರೆಸಾರ್ಟ್ ಅವ್ರು ಬೇಜಾರ್ ಮಾಡ್ಕೊಂತಾರ ಅಂತ ಕೈ ತೊಳೆದಿದ್ರು ಮತ್ತೆ ಇನ್ನೊಂದು ತಟ್ಟೆ ಎತ್ಕೊಂಡ್ ಬಂದ್ಬಿಟ್ಟು ಒಳ್ಳೆ ನಲ್ಲಿ ಮುಳೆನೆ ಬೇಕು ಅಂತ ಹಾಕ್ಸ್ಕೊಂಡು ಮತ್ತೆ ಬ್ಯಾಟಿಂಗ್ ಶುರು ಮಾಡಿದ್ವಿ. ಇದು ರೌಂಡ್ ನಂಬರ್ 5 6 ಆಗ್ಬಿಟ್ಟೈತೆ. ಮಟನ್ ಮೂರ್ ಮೂರ್ ಸಲ ಬಡ್ಸಕ್ಕೆ ಇವಾಗಿರೋ ರೈಟ್ಗೆ ನಿಜವಾಗ್ಲೂ ಒಳ್ಳೆ ಮನ್ಸೇ ಬೇಕು ಗುರು. ಸೊ ಚೆನ್ನಾಗಿ ಬಡಿಸೋರು ಎಷ್ಟು ಬೇಕಷ್ಟು. ಸೊ ಇವಾಗ ಮಟನ್ದೊಂದು ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಅಂತಂದಲ್ವಾ, ಸೊ ಅದನ್ನು ಸ್ಯಾಟಿಸ್ಫ್ಯಾಕ್ಷನ್ ಮಾಡ್ಕೊಂಬಿಡವ ಬನ್ನಿ.
ಮಟನ್ ಚಾಪ್ಸ್ ಟ್ರೈ ಮಾಡವ.
ತುಪ್ಪದ ಮೇಳೆನ ಬಾಯಿಗೆ ಹಾಕೊಂಡು ಸರ್ ಅಂತ ಹೇಳಿದ ತಕ್ಷಣ ತುಪ್ಪ ಬಂತು ಅಂದ್ರೆ ಮಟನ್ ಚೆನ್ನಾಗಿ ಕುಕ್ ಆಗೈತೆ ಅಂತ ಗುರು. ಆಹಾ, ತುಪ್ಪ ಬಾಯಿಗೆ ಹೆಂಗೆ ಡೈರೆಕ್ಟ್ ಆಗಿ ಬಂದ್ಬಿಡ್ತು. ಈ day out resort unlimited veg non veg ಊಟ ಅಂತೆಲ್ಲ ಆಫರ್ಗಳೆಲ್ಲ ಕೊಡ್ತಾರಲ್ವಾ, ಈ ಜಾಗಗಳಿಗೆ 1000 1500 ಕೊಟ್ಬಿಟ್ಟು ನಾವು ಹೋದ್ಮೇಲೆ ಒಂದ್ ದಿನಕ್ಕೆ ಕೊಟ್ಟಿರೋ ದುಡ್ಡನ್ನ ಆಟದಲ್ಲಿ ಮತ್ತೆ ಊಟದಲ್ಲಿ ವಸೂಲಿ ಮಾಡಕ್ಕೆ ನಮಗೆ ಟ್ಯಾಲೆಂಟ್ ಇರಬೇಕು. ಈ ಜಾಗದಲ್ಲಂತೂ ನಾವು ಕೇಳದಷ್ಟು ಹೊಟ್ಟೆ ತುಂಬದಷ್ಟು ಬಡಿಸ್ತವ್ರೆ. ನೀವು ಈ ರೀತಿ ರೆಸಾರ್ಟ್ ಡೇ ಔಟ್ ರೆಸಾರ್ಟ್ ಗಳಿಗೆಲ್ಲ ಹೋಗಿದ್ರೆ ಸೊ ನಿಮ್ಮ ಎಕ್ಸ್ಪೀರಿಯನ್ಸ್ ಏನಿತ್ತು ಅಂತ ಮಿಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸಿ. ಇಲ್ಲಂತೂ ಕೇಳದಷ್ಟು ಹೊಟ್ಟೆ ತುಂಬ ತಿನ್ನಿಸ್ತವ್ರೆ. ಒಳ್ಳೆ ಆಟಗಳು ಇತ್ತು. ಸೊ ಆಟಗಳ ವಿಡಿಯೋಗಳೆಲ್ಲ ಆಲ್ರೆಡಿ ಹಾಕಿದ್ದೆ, ನೀವು ನೋಡಿದ್ರಿ. ಮತ್ತೆ ಈ ಜಾಗ ನಿಮ್ಗೆ ಗೊತ್ತಿದ್ರೆ ಯಾವುದು ಅಂತ ಮಿಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸಿ. ಇದು KRS ಡ್ಯಾಮ್ನ ಬ್ಯಾಕ್ ವಾಟರ್ ಇದೆ. ನೀವು ಯಾವೆಲ್ಲ ಡೇ ಔಟ್ ರೆಸಾರ್ಟ್ಗಳಿಗೆಲ್ಲ ಹೋಗಿದ್ರೆ ನಿಮ್ಮ ಎಕ್ಸ್ಪೀರಿಯನ್ಸ್ ಏನಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನಮಸ್ಕಾರಗಳು.